ನನ್ನ ಮನೆಯಲ್ಲಿ ಸರ್, ಇವತ್ತು ನೀವು ಇಲ್ಲಿ ಕೂತಿದ್ದೀರ, ಈ ಜಾಗ ಈ ಜಾಗ ನನಗೆ ಭಾಳ ಸ್ಪೆಷಲು ಸರ್. ಇಲ್ಲಿ ಬರೀ ಒಳ್ಳೇದೇ ನಡೆಯೋದೆ ಸರ್. ನನ್ನ ಕೈ ಅಡುಗೆನೇ ನಡೆಯೋದು. ಇಲ್ಲಿ ಬಂದವರಿಗೆಲ್ಲ ನನ್ನ ಕೈ ಅಡುಗೆನೇ ತಿನ್ನಿಸಿ ಕಳ್ಸೋದು ನಾನು. ನನ್ನ ಹತ್ರ ಬಂದು ಇಲ್ಲಿ ಬೇರೆ ಹೀರೋಗಳ ಬಗ್ಗೆ ಮಾತಾಡಿದ್ರೆ ಇದೇ ಕಾಂಪೌಂಡಲ್ಲಿ ಹೊಡೆದು ಹೊರಗಡೆ ಹಾಕ್ತೀನಿ ಸರ್ ನಾನು. ನಡೆದಿದ್ದು ಉಂಟು.
ಹ್ಮ್
ಇಲ್ಲಿಂದ ಹೊರಗಡೆ ಕಳಿಸಿದ್ದೀವಿ ಕೆಲವ್ರನ್ನ. ಯಾಕಂದರೆ ಇಲ್ಲಿ ಬರ್ತಿದ್ದಂಗೆ ಯಾವುದೋ ವ್ಯಕ್ತಿಗಳು ನಮ್ಮ ಲೈಫಲ್ಲಿ ಇಲ್ಲ ಅನ್ನೋಕ್ಕೂ ಅವ್ರನ್ನ ಮಾತಾಡೋಕೆ ಬಿಡೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಕ್ರೈಮ್ ಯಾವುದೂ ಇಲ್ಲ.
ಅಲ್ವಾ?
ಯಾವ ವ್ಯಕ್ತಿ ಇಲ್ಲಿ ಬಂದು ಇನ್ನೊಬ್ಬ ಹೀರೋ ಬಗ್ಗೆ ಮಾತಾಡ್ತಾನೋ ನಮ್ಮ ಬಗ್ಗೆ ಹೋಗಿ ಬೇರೆ ಕಡೆನೂ ಮಾತಾಡ್ತಾನೆ. ಆ್ಯಂಡ್ ಇಲ್ಲಿ ನಾವು ಮಾತಾಡಿರಲ್ಲ, ಸರ್ ನಿಮ್ಮ ವಿಚಾರ ಬಂತು ಸರ್, ಆ ಮನೇಲಿ ಏನೇನು ನಡೀತು ಗೊತ್ತಾ ಸರ್ ಅಂತ. ಈಗ ಅವರು ನಾವು ಮಾತಾಡಲ್ಲ ಅನ್ನೋಕೆ ಏನಾಗ್ತದೆ, ಯಾವುದೇ ಆಗಿರ್ಬೋದು, ಸತ್ಯ ಅನ್ಸ್ಬಿಡುತ್ತೆ. ಬೇಡ ಸರ್ ಅಂತವ್ರು ನಮ್ಮ ಲೈಫಲ್ಲಿ ಹೆದರ್ಕೊಂಡು ಭಯದಿಂದ ಅಲ್ಲ ರಂಗನಾಥ್ ಅವರೇ ಸರ್, ನಮ್ಮ ಲೈಫ್ ಅದಲ್ಲ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಮನೆ ಅದಲ್ಲ, ನನ್ನ ಮನೆ ನನ್ನ ದೇವಸ್ಥಾನ.
ಕರೆಕ್ಟ್.
ಇಲ್ಲಿ ಬನ್ನಿ, ತಿನ್ನಿ, ಕುಡೀರಿ, ಪ್ರೀತಿಯಿಂದ ಮಾತಾಡಿ, ಇಲ್ಲೇ ಬಿದ್ದಿ ಮಲ್ಕೊಂಡು ಹೋಗಿ ಬೆಳಗ್ಗೆ, ನನಗೆ ಬೇಜಾರಿಲ್ಲ. ಬೇರೆಯವ್ರ ವಿಚಾರ ಬೇಡ ಸರ್, ಮಾತಾಡಿದ್ರೆ ಒಳ್ಳೆ ವಿಚಾರ ಮಾತಾಡಿ.